ಧಾರೆಗಳನ್ನ ಜನರಿಗೆ ಮುಟ್ಟಿಸುವಂತ ಉದ್ದೇಶದಿಂದ, ಯಾಕಂದ್ರೆ ನಾವು ಬಾಬಾ ಸಾಹೇಬರ ಸಂವಿಧಾನವನ್ನ ಬರೀ ಆಚರಣೆಗೆ ಮಾತ್ರ ಸೀಮಿತ ಮಾಡಬಾರ್ದು, ಒಂದು ಒಳ್ಳೆ ವೇದಿಕೆಯನ್ನ ತರಬೇಕು. ಒಂದು ವೇದಿಕೆಯನ್ನ ರೂಪಿಸಿ ವಿಚಾರವಂತರನ್ನ, ಚಿಂತಕರನ್ನ ಕರೆಸಿ ಜನರು ಉದ್ಘಾಟಿಸಿ ಎಲ್ಲವನ್ನು ಮಾಡಿದ ನಮ್ಮ ದೀಪಕ್ ಸರ್ ಅಂತ ವಿಚಾರಧಾರೆಗಳಿದ್ದಾರೆ. ಅವರು ಈ ವೇದಿಕೆ ಮುಖಾಂತರ ಅವರ ಜೀವನದ ಮೌಲ್ಯತೆಗಳನ್ನ ನಿಮ್ಮ ಮುಂದೆ ಹೆಚ್ಚು ಹೆಚ್ಚು ನಿಮ್ಮಲ್ಲಿ ಅನಾವರಣ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಸಹಕರಿಸಿ. ತಡವಾಗಿದ್ದಕ್ಕೆ.
ಇಂದು ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನೂರ ಮೂವತ್ನಾಲ್ಕನೇ ಜಯಂತಿ ಉತ್ಸವವನ್ನು ಹುಲ್ಲಳ್ಳಿಯ ಎಲ್ಲ ಸಾಧನೆಯನ್ನ, ಅವರ ಜ್ಞಾನವನ್ನ, ಭಾರತ ದೇಶಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳನ್ನ ಜನರಿಗೆ ನಾವು ತಿಳಿಸಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನ ಬಹಳ ಪ್ರಾಸ್ತಾವಿಕ ವ್ಯಕ್ತಪಡಿಸಿದರು. ಭಾರತ ದೇಶ ಅಂತಕ್ಕಂಥದ್ದು ಒಂದು ಬಹುತ್ವದ ರಾಷ್ಟ್ರ, ಜಾತ್ಯತೀತವಾದಂಥ ರಾಷ್ಟ್ರ, ಧರ್ಮಾತೀತವಾದಂಥ ರಾಷ್ಟ್ರ, ಬಹು ಸಂಸ್ಕೃತಿಯ ರಾಷ್ಟ್ರ, ಬಹುಭಾಷೆಯ ರಾಷ್ಟ್ರ, ಬಹುಜನರ ಹಿತವನ್ನ ಕಾಯುವಂತ ನಮ್ಮ ಭಾರತ ಸಂವಿಧಾನದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಪದೇ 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 ಸೋಷಲಿಸಂ ಬಗ್ಗೆ, ಡೆಮಾಕ್ರಸಿ ಬಗ್ಗೆ ನಿರಂತರವಾಗಿ ದಾಳಿ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈ ದೇಶ ಸಂವಿಧಾನದಿಂದ ಇಷ್ಟು ಅಭಿವೃದ್ಧಿ ಹೊಂದಿದೆ ಹೊರತು ಅದನ್ನು ಹೊರತುಪಡಿಸಿ ಒಂದನ್ನು ಯಾರಾದರೂ ಕೂಡ ಉದಾಹರಣೆ ಕೊಡ್ತಕ್ಕಂಥವ್ರು ನಮ್ಮ ಮುಂದೆ ಬಂದು ನಿಂತ್ಕೋಬಹುದು. ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೇಗಿತ್ತು, ಇವತ್ತು.
ಒಬ್ಬ ಅಂಬೇಡ್ಕರ್ ಇದ್ದಾರೆ. ಜಗತ್ತಿಗೆ ಬೆಳಕನ್ನ ಕೊಟ್ಟಂತ ಬುದ್ಧ ನಮ್ಗೆ ಆದರ್ಶವಾಗಿರ್ಬೇಕಾದ್ರೆ, ಜಗತ್ತಿಗೆ ಜ್ಞಾನವನ್ನ ಕೊಟ್ಟಂತ ಅಂಬೇಡ್ಕರ್ ನಮ್ಮ ಮುಂದೆ ಆದರ್ಶವಾಗಿರ್ಬೇಕಾದ್ರೆ, ನಾವು ನಮ್ಮ ಹಕ್ಕುಗಳನ್ನ, ನಮ್ಮ ಅಧಿಕಾರವನ್ನ, ನಮ್ಮ ರಾಜ್ಯಾಡಳಿತವನ್ನ, ನಾವು ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳೋದನ್ನ ಹೇಗೆ ಕಟ್ಕೋಬೇಕು ಅನ್ನೋದು ಕೂಡ ಅಂಬೇಡ್ಕರ್ ನಮ್ಗೆ ಹೇಳಿ ಹೋಗಿದ್ದಾರೆ. ಅದು ಯಾವ್ದ್ರ ಮೂಲಕ? ಶಿಕ್ಷಣ, ಸಂಘಟನೆ ಮತ್ತೆ ಹೋರಾಟ, ಅದು ನಿತ್ಯ ನಿರಂತರ.
ನಾವು ಇವತ್ತು ಮಾಡುವ ಎತ್ತುವ ಧ್ವನಿ, ನಾವು ಇವತ್ತು ಮಾಡುವ ಹೋರಾಟ ಇವತ್ತು ನಮಗೆ ಫಲ ಕೊಡದೇ ಇರ್ಬೋದು. ಅವತ್ತು ಅಂಬೇಡ್ಕರ್ ನೂರ ಮೂವತ್ತ ನಾಲ್ಕು ವರ್ಷಗಳ ಹಿಂದೆ ಹುಟ್ಟಿದ್ರು. ಎಪ್ಪತ್ತೈದು ವರ್ಷಗಳ ಹಿಂದೆ ಈ ಈ- ಈ- ಈ ದೇಶದ ಜನರ ಬಹು ಜನರಿಗಾಗಿ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ರು, ಬದುಕನ್ನ ತ್ಯಾಗ ಮಾಡಿದ್ರು. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಅಂಬೇಡ್ಕರ್ ಅನ್ನುವಂತ ಒಂದು ಶಕ್ತಿ ಇದೆಯಲ್ಲ, ಅದನ್ನ ಜಡ್ ನೀವು ಆ ಮನುಷ್ಯ, ಅವ್ರು ಏನ್ ಮನುಷ್ಯರ ನೋಡ್ರಿ, ನಾವೆಲ್ಲ ಮನುಷ್ಯರು. ಅಂಬೇಡ್ಕರ್ ಮನುಷ್ಯ ಪಟ್ಟಿದ್ದಿದ್ರೆ ಇವತ್ತು ನಾನು ನೀವೆಲ್ಲರೂ ಕೂಡ ಸ್ವಾರ್ಥಿಗಳು ಕಣ್ರಿ. ಮನುಷ್ಯ ಈ ಭೂಮಿ ಮೇಲೆ ಹುಟ್ಟಿರುವಂತ ಮನುಷ್ಯನೇ ಸ್ವಾರ್ಥ.
ಮೊದಲ ಅಂಗವಾಗಿ ಇವತ್ತಿನ ದಿವಸ ಬಾಬಾ ಸಾಹೇಬರ ಹೆಸರಿನಲ್ಲೇ ಅವರ ಜಯಂತ್ಯೋತ್ಸವದ ದಿನದಂದೇ ನಾವೆಲ್ಲರೂ ಕೂಡ ಸೇರಿ ನಮ್ಮ ತಾಲೂಕಿನಲ್ಲಿ ಬಾಬಾ ಸಾಹೇಬರ ಹಾದಿಯಲ್ಲೇ ಸಾಕಬೇಕು, ಶಿಕ್ಷಣದ ಹಾದಿಯಲ್ಲೇ ಸಾಕಬೇಕು, ವಿದ್ಯೆಯ ಹಾದಿಯಲ್ಲೇ ನಾವು ಸಾಕಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆಯನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ನಮ್ಮ ತಾಲೂಕಿನಲ್ಲಿ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆನ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಮೊದಲನೇ ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರೇ ಸ್ವತಃ ಕಾರ್ಯಕ್ರಮಕ್ಕೆ ಬಂದು ಬಹುಮಾನವನ್ನು ವಿತರಣೆಯನ್ನು ಮಾಡಿದ್ದನ್ನ ತಾವೆಲ್ಲ ಕೂಡ ನೋಡಿದ್ದೀರಾ. ಈ ವರ್ಷ ಮತ್ತೊಮ್ಮೆ ಆ ಒಂದು ಸ್ಪರ್ಧೆಯಲ್ಲಿ ವಿಜೇತರಿಗೆ ಗೌರವಾನ್ವಿತ ಹಿರಿಯ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರೇ ಸ್ವತಃ ಬಂದು ಬಹುಮಾನವನ್ನ ವಿತರಣೆಯನ್ನ ಮಾಡಿದ್ದನ್ನ ತಾವೆಲ್ಲ ಕೂಡ ನೋಡಿದ್ದೀರಾ. ಅದರಿಂದ ಬಂಧುಗಳೇ, ನಮ್ಮ ತಾಲೂಕಿನಲ್ಲಿ ಬಾಬಾ ಸಾಹೇಬ್ರ ಹೆಸರಿನಲ್ಲಿ ನಾವೆಲ್ಲರೂ ಸೇರಿ ಶಿಕ್ಷಣದ ಹಾದಿಯಲ್ಲೇ ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇಂತಹ ಸ್ಪರ್ಧೆಗಳನ್ನ ಹಮ್ಮಿಕೊಂಡು ತುಂಬಾ ಅರ್ಥಪೂರ್ವಕವಾಗಿ ಅವರ ಜನ್ಮ ದಿನಾಚರಣೆಯನ್ನ ನಾವು ಆಚರಣೆಯನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತಂದೆಯವರು ಶ್ರೀ ಅಗ್ರವಾಣ್ರವರು, ಅವರು ಕೂಡ ತಾವೆಲ್ಲರೂ ಎರಡು ಬಾರಿ ಈ ಒಂದು ಭಾಗದ ಸಂಸದರಾಗಿ ಆಗ್ಲಿಕ್ಕೆ ಒಂದು ಅವಕಾಶವನ್ನ ತಾವೆಲ್ಲರೂ ಕೂಡ ಮಾಡಿದ್ರು. ಅವರಿದ್ದಂಥ ಅವಧಿಯಲ್ಲಿ ಅವರು ಕೂಡ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿ ಹಲವಾರು ಶಿಕ್ಷಣದ ಸಂಸ್ಥೆಗಳನ್ನ ಇಲ್ಲಿ ಸ್ಥಾಪನೆಯನ್ನ ಮಾಡುವಂಥದ್ದು, ಏಕಲವ್ಯ ಶಾಲೆಗಳಾಗಿರ್ಬೋದು, ಆದರ್ಶ ಶಾಲೆಗಳಾಗಿರ್ಬೋದು. ಅದೇ ರೀತಿ ಚಾಮರಾಜನಗರದಲ್ಲಿ ನೂತನವಾಗಿ ಈಗ ಸ್ಥಾಪನೆ ಆಗ್ತಿರುವಂತಹ ಅಗ್ರಿಕಲ್ಚರ್ ಕಾಲೇಜ್ ಆಗಿರ್ಬೋದು, ಅವರ ಶ್ರಮ ಕೂಡ ಅದರಲ್ಲಿ ಸಾಕಷ್ಟು ಇರೋಂಥದ್ದನ್ನ ತಾವೆಲ್ಲ ಕೂಡ ನೋಡಿದ್ದೀರ. ಅದರಲ್ಲೂ ವಿಶೇಷವಾಗಿ ಕಾನೂನು ಕಾಲೇಜ್ ಆಗಿರ್ಬೋದು, ಅಲ್ಲಿ ಒಂದು ಬಹುಮುಖ್ಯವಾದಂತಹ ಕೇಂದ್ರೀಯ ವಿದ್ಯಾಲಯ ಆಗಿರ್ಬೋದು, ಇಂತಹ ಹಲವಾರು ಶಿಕ್ಷಣದ ಸಂಸ್ಥೆಗೆ ಅವತ್ತಿನ ದಿವಸ ಅವರ ಶ್ರಮದಿಂದ ಇವತ್ತು ಅದು ಪ್ರಾರಂಭವಾಗಿ ತುಂಬಾ ಯಶಸ್ವಿಯಾಗಿ ನಡೀತಾ ಇರೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ನಾವು ಕೂಡ ಅವರ ಹಾದಿಯಲ್ಲೇ ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಹೆಸರಿನಲ್ಲೇ ಒಂದು ಎಜುಕೇಶನ್ ಟ್ರಸ್ಟ್ ಅನ್ನ ಇವತ್ತು ಸ್ಥಾಪನೆಯನ್ನ ಮಾಡಿ ನಮ್ಮ ಪಟ್ಟಣದಲ್ಲಿರುವಂತಹ ಒಂದು ಗರ್ಲ್ಸ್ ಪಿ ಯು ಕಾಲೇಜಲ್ಲಿ ಅಲ್ಲಿ ಉಚಿತವಾಗಿ ಸಿ ಇ ಟಿ ಮತ್ತೆ ನೀಟ್ ಕೋಚಿಂಗ್ ಅನ್ನು ಅವರ ಹೆಸರಿನಲ್ಲಿ ಇವತ್ತು ನಾವು ನೀಡ್ಕೊಂಡು ಹೋಗ್ತಾ ಇದ್ದೇವೆ. ಅದರಿಂದ ಬಂಧುಗಳೇ, ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಕ್ಷಣದ ಹಾದಿಯಲ್ಲೇ ಸಾಗಬೇಕು, ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಲ್ಲಿ ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ನಾವು ಬಾಬಾ ಸಾಹೇಬರ ಹೆಸರಿನಲ್ಲಿ ಇವತ್ತು ಹಮ್ಮಿಕೊಂಡು ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಹಿರಿಯರಿದ್ದೀರಾ, ಸಾಕಷ್ಟು ತಾವೆಲ್ಲರೂ ಕೂಡ ತಾಯಂದಿದ್ದೀರಾ. ನಾನು ತಮ್ಮಲ್ಲೂ ಕೂಡ ವಿನಂತಿಯನ್ನ ಮಾಡ್ತೇನೆ, ತಮ್ಮಲ್ಲಿರುವಂತಹ ಮಕ್ಕಳಿಗೆ, ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡಿ, ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿ. ಇದಕ್ಕೆ ಪೂರಕವಾದಂತಹ ವಾತಾವರಣವನ್ನ ನಾವು ನಿರ್ಮಾಣ ತಮಗೆ ಮಾಡಿಕೊಡ್ತೇವೆ. ಎಲ್ಲಾ ರೀತಿಯಂತಹ ಸಹಕಾರವನ್ನ ನಾವು ಕೂಡ ನಿಮಗೆ ನೀಡ್ತೇವೆ ಅಂತ ಈ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ, ತಾಲೂಕಿನಾದ್ಯಂತ ಎಲ್ಲಾ ಕಡೆ ಕೂಡ ಈಗ ಅಂಬೇಡ್ಕರ್ ಭವನ್ಗಳು ಸುಮಾರು ಕಡೆ ಈಗಾಗಲೇ ಸ್ಥಾಪನೆ ಆಗಿದೆ. ಕೆಲವು ಕಡೆ ಮುಂದುವರೆದ ಕಾಮಗಾರಿ ನಡೀತಾ ಇದೆ, ಕೆಲವು ಕಡೆ ಕಂಪ್ಲೀಟ್ ಆಗಬೇಕಾಗಿದೆ. ಆ ಒಂದು ಕೇಂದ್ರವನ್ನ, ಆ ಒಂದು ಸಮುದಾಯ ಭವನವನ್ನ ದಯಮಾಡಿ ತಾವೆಲ್ಲರೂ ಕೂಡ ಒಂದು ಶಿಕ್ಷಣದ ಕೇಂದ್ರವನ್ನಾಗಿ, ಒಂದು ಜ್ಞಾನದ ಕೇಂದ್ರವನ್ನಾಗಿ, ಒಂದು ಉತ್ತಮವಾದಂತಹ ಲೈಬ್ರರಿಯನ್ನ ಅಲ್ಲಿ ಸ್ಥಾಪನೆಯನ್ನ ಮಾಡಿದ್ದೇ ಅದರಲ್ಲಿ ಅವತ್ತಿನ ದಿವಸ ನಾವು ನಿಜವಾದ ಗೌರವವನ್ನು ಅಂಬೇಡ್ಕರ್ ಅವರಿಗೆ ನಾವು ಸಲ್ಲಿಸಂಗ ಆಗ್ತದೆ ಅಂತ ನಾನು ಕೂಡ ನನ್ನ ಅಭಿಪ್ರಾಯವನ್ನ ಇವತ್ತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಲವಾರು ಗ್ರಾಮಗಳಲ್ಲಿ ಈಗಾಗಲೇ ಲೈಬ್ರರಿಯನ್ನ ಸ್ಥಾಪನೆಯನ್ನ ಮಾಡ್ಕೊಂಡಿದ್ದೀರಾ, ಆದ್ರೂ ಕೂಡ ಹೆಚ್ಚಿನ ನೆರವಿಗೆ ತಾವೆಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ಅದನ್ನ ಸರ್ಕಾರದ ಮಟ್ಟದಲ್ಲಾಗ್ಲಿ ನಾವೆಲ್ಲರೂ ಕೂಡ ಸೇರಿ, ವೇದಿಕೆಯಲ್ಲಿ ಎಲ್ಲ ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಸೇರಿ ವೈಯಕ್ತಿಕವಾಗಿ ನಾವು ಕೂಡ ನಿಮ್ಮ ಜೊತೆಗಿದ್ದು ಎಲ್ಲ ರೀತಿಯ ಸಹಕಾರವನ್ನು ನಾವು ಕೂಡ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ನಮಗೆ ಬಯಸ್ತೇನೆ. ಇನ್ನು ಉಳಿದಂತೆ ಇವತ್ತಿನ ದಿವಸ ನಮ್ಮ ಹುಲ್ಲಹಳ್ಳಿ ಗ್ರಾಮಕ್ಕೆ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿದೆ, ಇನ್ನೂ ಆಗ್ಬೇಕಾಗಿದೆ. ಅದರಲ್ಲೂ ವಿಶೇಷವಾಗಿ ತಾವೆಲ್ಲರೂ ಕೂಡ ಸೇರಿ ಒಂದು ಸೋಪಾನ ಕಟ್ಟೆನ ತಾವೆಲ್ಲರೂ ಕೂಡ ಕೇಳ್ಕೊಂಡಿದ್ವಿ ಗೊಂಡಿದೆ. ಸುಮಾರು ಒಂದು ಕೋಟಿ ರೂಪಾಯಿಗೆ ಕಾರ್ಯ ಕಾಮಗಾರಿ ಈಗ ಪೂರ್ಣಗೊಂಡು ತಾವೆಲ್ಲರೂ ಕೂಡ ನೋಡಿದ್ದೀರಾ. ಹಾಗೆ ನಮ್ಮ ಹುಲ್ಲಹಳ್ಳಿ ಮತ್ತೆ ದುಗ್ಗಳ್ಳಿ ಊರ ಮಾರ್ಗ ಹೋಗುವಂತ ರಸ್ತೆ ತಾವೆಲ್ಲರೂ ಕೂಡ ಕಳೆದ ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ತಾವೆಲ್ಲರೂ ಕೂಡ ಬಂದಿದ್ರಿ. ಅದಕ್ಕೂ ಕೂಡ ನಾವು ಭೂಮಿ ಪೂಜೆಯನ್ನ ಮಾಡಿದ್ದು. ಆ ಕಾಮಗಾರಿ ಕೂಡ ಇನ್ನೂ ಪ್ರಗತಿಯಲ್ಲಿದೆ.